ಚಾಮರಾಜನಗರ ಜಿಲ್ಲೆನಲ್ಲಿ ಈಗ ನಮ್ಮಲ್ಲಿ ಅನೇಕ ಸಮಸ್ಯೆಗಳಿದೆ. ಅದರಲ್ಲಿ ಒನ್ ಆಫ್ the issues ಅಂದರೆ ರೆವಿನ್ಯೂ ವಿಲೇಜಸ್ ಬಗ್ಗೆ. ಅರಣ್ಯ ಪ್ರದೇಶ 52% ಚಾಮರಾಜನಗರ ಜಿಲ್ಲೆನಲ್ಲಿ ಅರಣ್ಯ ಪ್ರದೇಶನೇ ಇದೆ. ಹಲವಾರು ಜನಕ್ಕೆ ರೆವೆನ್ಯೂ ಬಂದಾಗ 1 to 5 ಆಗಿಲ್ಲದೆ ಇರುವಂಥದ್ದು, ದರ್ಖಾಸ್ತು ಪೋಡಿ ಆಗಿಲ್ಲದೆ ಇರುವಂಥದ್ದು, ಕಂದಾಯ ಗ್ರಾಮ ಆಗಿಲ್ಲದೆ ಇರೋ ಸಮಸ್ಯೆಗಳಿರೋದ್ರಿಂದ ಕಳೆದ ಒಂದು ವರ್ಷದಿಂದ ಸತತವಾಗಿ ನಾವು ಕಂದಾಯ ಇಲಾಖೆಯಿಂದ ಜನರಿಗೆ RTC ವಿತರಣೆ ಮಾಡೋದಕ್ಕೆ ಏನೇನು ಸೌಲಭ್ಯಗಳು ಕೊಡಬೇಕು, ಏನೇನು ತಯಾರಿ ಮಾಡ್ಕೋಬೇಕು ಮಾಡ್ಕೊಳ್ತಾ ಇದ್ದೀವಿ. ಇದರಲ್ಲಿ ಸಿದ್ದಯ್ಯನಪುರ, ಅಟಗುಳಿಪುರ ಈ ಕಡೆ ಎಲ್ಲ ಕಡೆ ಇಡೀ ಜಿಲ್ಲೆನಲ್ಲಿ 5 ತಾಲೂಕುಗಳಲ್ಲೂ ಈ ಪ್ರಯತ್ನ ನಡೀತಾ ಇದೆ. ಖಂಡಿತ ನಾವು ಶಾರ್ಟ್ಲಿ ಅದನ್ನು ಕೂಡ ಇಶ್ಯೂ ಮಾಡ್ತಾ ಇದೀವಿ. ಈಗಾಗಲೇ ತುಂಬಾ ಜನಕ್ಕೆ ಕೊಟ್ಟಿದ್ದೀವಿ. ಕೆಲವು ಕಡೆ ಕಂದಾಯ ಗ್ರಾಮ ಮಾಡಬೇಕಾದ್ರೆ ಈಗ ರೀಸೆಂಟಾಗಿ ಸುಮಾರು ಕೊನೆಯ ವಾರ ಮಾರ್ಚ್ನಲ್ಲಿ ಮಹಾರಾಣಿ ಅವರಿಂದ ಒಂದು DO letter ಕೂಡ ತಕರಾರು ಪತ್ರ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಅಟಗುಳಿಪುರ ಮತ್ತೆ 7-8 ಗ್ರಾಮಗಳಲ್ಲಿ ಅವ್ರದ್ದು ಒಂದು ಜಮೀನಿಂದು ನಮ್ದು ಕೂಡ ರೈಟ್ಸ್ ಇದೆ, ಅದನ್ನ ಕಂದಾಯ ಗ್ರಾಮ ಪ್ರಪೋಸಲ್ ಕಳಿಸಬಾರ್ದು ಅಂತ ಒಂದು ಅಬ್ಜೆಕ್ಷನ್ ಕೊಟ್ಟಿದ್ದಾರೆ. ಆದ್ರೆ ಅಬ್ಜೆಕ್ಷನ್ ಜೊತೆಗೆ ಯಾವುದೇ ರೀತಿ ದಾಖಲಾತಿಗಳು, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಈಗ ಪತ್ರನ ನಾನು AC ಮತ್ತು ತಹಸೀಲ್ದಾರ್ ಅವ್ರಿಗೆ ಕೂಡ ವೆರಿಫಿಕೇಶನ್ಗೆ ಹಾಕಿದ್ದೀನಿ. ಸೊ ಅದೆಲ್ಲ ವೆರಿಫೈ ಆದ್ಮೇಲೆ ನಮಗೆ ಗೊತ್ತಾಗುತ್ತೆ. ಆಸ್ ಆಫ್ now ನಮ್ಮ ದಾಖಲೆಗಳಲ್ಲಿ ಯಾವುದೇ ರೀತಿ ಅವರದ್ದು ಒಂದು ಪ್ರಾಪರ್ಟಿ ಅನ್ನೋದಕ್ಕೆ ಯಾವುದೇ ದಾಖಲಾತಿ ಸಿಕ್ಕಿಲ್ಲ. ಆದ್ರೂ ಕೂಡ ಅವ್ರು ಅಬ್ಜೆಕ್ಷನ್ ಕೊಟ್ಟಿರೋದ್ರಿಂದ ಖಂಡಿತ ಅದನ್ನ ದೀರ್ಘವಾಗಿ ಪರಿಶೀಲನೆ ಮಾಡ್ತೀವಿ. ಬಟ್ ಇದು ಎಲ್ಲ ಗ್ರಾಮಗಳಲ್ಲಿ ಕಂದಾಯ ಗ್ರಾಮ ಮಾಡಲೇಬೇಕಾಗತ್ತೆ. ಜನರಿಗೆ ತುಂಬಾ ಅನಾನುಕೂಲ ಆಗ್ತಾ ಇದೆ. ಅವರು ಲೋನ್ ತಗೊಳಕ್ಕಾಗಿರ್ಬೋದು, ಬೇರೆ ಬೇರೆ ರೀತಿನಲ್ಲಿ RTCಗಳಿಲ್ಲದೆ. ಸೊ ಪ್ರಪೋಸಲ್ ಅಂತೂ ಹೋಗ್ತಾ ಇದೆ. ಬಟ್ ಹೋಗೋದಕ್ಕೆ ಮುಂಚೆ ಖಂಡಿತ ಅವ್ರು ಏನ್ ಕೊಟ್ಟಿದ್ದಾರೆ ಅದನ್ನ ಕೂಡ ನಾವು ವೆರಿಫೈ ಮಾಡ್ತೀವಿ. ಇನ್ನೇನಾದ್ರು ದಾಖಲೆ ಇದ್ರೆ ಅದನ್ನ ತಂದು ಕೊಟ್ಟರೆ ಅದನ್ನು ವೆರಿಫೈ ಮಾಡ್ತೀವಿ.
ಎಷ್ಟು ಎಕರೆ ಮೇಡಮ್?
ಸುಮಾರು 5,000 ಎಕರೆಗೆ ಕೊಟ್ಟಿದ್ದಾರೆ. ಅದರಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ಅಟಗುಳಿಪುರ 4,400 ಎಕರೆ, ಮಿಕ್ಕಿದ ಕಡೆ ಎಲ್ಲ ಒಂದು 10ರಿಂದ 20 ಎಕರೆಗಳು ಅಂತ ಒಂದು ಕ್ಲೈಮ್ ಮಾಡಿದ್ದಾರೆ. ಬಟ್ ಅಗೇನ್ ನಾನು ಹೇಳ್ದಂಗೆ ಯಾವುದೇ ರೀತಿ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ.
ಹಿಂದೆ ಸರ್ಕಾರ ಸಾಗುವಳಿ ಪತ್ರ ಕೊಟ್ಟಿದೆ, ಹೀಗಾಗಿ ಅಲ್ಲಿನ ಒಂದು ನಾಲ್ಕೈದು ಗ್ರಾಮಸ್ಥರ ಜನರು ಭಯಭೀತರಾಗಿದ್ದಾರೆ.
ತುಂಬಾ ಜನ ಸಾರ್ವಜನಿಕರು ಇದಾದ್ಮೇಲಿಂದ ಮಾಧ್ಯಮ ಮಿತ್ರರೆಲ್ಲ ಕೇಳ್ತಾ ಇರೋದ್ರಿಂದ ಸಾರ್ವಜನಿಕರು ಕೂಡ ಆತಂಕಗೊಂಡು ಬಂದಿದ್ರು. ನಾವು ಅವರಿಗೆ ಅಶ್ಯೂರ್ ಮಾಡಿದ್ದೀವಿ. ಅವರಿಗೆ ಕೂಡ ತುಂಬಾ ವರ್ಷಗಳಿಂದ ಪಾಪ ಅವರಿಗೆ ಸಮಸ್ಯೆಗಳಿದೆ, ಅದು ಸಮಸ್ಯೆ ಪರಿಹಾರ ಮಾಡೋದು ನಮ್ಮ ಕರ್ತವ್ಯ ಇರುತ್ತೆ. ಸೊ ಅಶ್ಯೂರ್ ಮಾಡಿದ್ದೀವಿ. ಖಂಡಿತ ಇವ್ರು ಕೊಟ್ಟಿರೋ ಅಬ್ಜೆಕ್ಷನ್ ವೆರಿಫೈ ಮಾಡ್ತೀವಿ. ವೆರಿಫಿಕೇಶನು ಆಗ್ತಾ ಇದೆ. ಸೊ ವೆರಿಫೈ ಮಾಡಿ ಏನಾದರೂ ಸರ್ಕಾರದಿಂದ ನಿರ್ದೇಶನ ಕೇಳಬೇಕು ಅಂದ್ರೆ ಕಳಿಸ್ಕೊಡ್ತೀವಿ, ಇಲ್ಲ ಅಂದ್ರೆ ಎಂಡೋರ್ಸ್ಮೆಂಟ್ ಇಶ್ಯೂ ಮಾಡ್ತೀವಿ. As of now there is no problem. ಯಾರೋ ಜನ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ. There is no problem with that. ಯಾವುದು ಡಾಕ್ಯುಮೆಂಟ್ಸ್ ನಮ್ಮ ಫೈಲ್ಗಳಲ್ಲಂತೂ ಇಲ್ಲ, ಅವರು ಕೂಡ ಯಾವುದು ಕೊಟ್ಟಿಲ್ಲ ಅಂತ.
ಸಮಯ ಎಷ್ಟು ಬೇಕಾಗ್ಬೋದು ಮೇಡಮ್ ವೆರಿಫಿಕೇಶನ್?
ಒಂದು ವಾರದಲ್ಲಿ ಅದು ಪರಿಹಾರ ಆಗುತ್ತೆ.
ಇನ್ನೊಂದು ವಾರದಲ್ಲಿ ಅದೆಲ್ಲ.
ಒಂದು ವಾರದಲ್ಲಿ ನಾವು ವೆರಿಫೈ ಮಾಡಿ ಪರಿಹಾರ ಮಾಡ್ತೇವೆ.
ಮೇಡಮ್, ಈಗ ಜಿಲ್ಲಾದ್ಯಂತ ಎಲ್ಲ ಕಡೆ ಕಂದಾಯ ಗ್ರಾಮ ಮಾಡ್ಲಿಕ್ಕೆ ಏನ್ ಕಾಲಮಿತಿ ಫಿಕ್ಸ್ ಮಾಡ್ಕೊಂಡಿದ್ದೀರಾ, ಎಷ್ಟು?
ಸೊ ಇದು ಕಂದಾಯ ಮಂತ್ರಿಗಳು ಕೂಡ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಕೂಡ ನಿರ್ದೇಶನ ಕೊಟ್ಟಿದ್ದಾರೆ. ಈಗಾಗಲೇ 21 ಕಂದಾಯ ಗ್ರಾಮಗಳ ಪ್ರಪೋಸಲ್ ಸರ್ಕಾರಕ್ಕೆ ಹೋಗಿದೆ. ಸಿದ್ದಯ್ಯನಪುರ ಕೇಸ್ನಲ್ಲಿ ಬಂದಾಗ ಇದು ಈ ಲೆಟರ್ ಬಂದಿರುವಂತದ್ದು. ಸಿದ್ದಯ್ಯನಪುರ ಗ್ರಾಮಸ್ಥರು ಎಲ್ಲರೂ ಕೂಡ ಒಂದು ಸುಮಾರು 100ರಿಂದ 150 ಜನ ನಿನ್ನೆ ಕೂಡ ಬಂದಿದ್ರು. ಅವ್ರಿಗೂ ಎಲ್ಲ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಅಶ್ಯೂರ್ ಮಾಡಿ ಕಳಿಸಿದೀವಿ. ಸೊ ನಡೀತಾ ಇದೆ, ಒಂದೇ ಕಾಲಮಿತಿ ಅಂತ ಏನಿಲ್ಲ. ಆಲ್ರೆಡಿ ಕಳಿಸಿದೀವಿ, 21 ವಿಲೇಜಸ್ಗೆ ಕಳಿಸಿದೀವಿ. ಮಿಕ್ಕಿದ್ದು ಕೂಡ ನೆಕ್ಸ್ಟ್ ಒಂದು ಈ ಬ್ಯಾಚ್ ನಲ್ಲಿ ಒಂದು 5-6 ಗ್ರಾಮಗಳದ್ದು ಕಂದಾಯ ಗ್ರಾಮದ್ದು ಕಳಿಸ್ತಾ ಇದ್ದೀವಿ.
ಮೇಡಮ್, ಈಗ ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ನಡೀತದೆ ಮಲೆಮಹದೇಶ್ವರ ಬೆಟ್ಟದಲ್ಲಿ, ಏನೆಲ್ಲ ತಯಾರಿಗಳಾಗ್ತಾ ಇದೆ.
ಸೊ 24ಕ್ಕೆ 24 ಏಪ್ರಿಲ್ಲು ತಮಗೆಲ್ಲ ಗೊತ್ತಿರೋ ಪ್ರಕಾರ ಕ್ಯಾಬಿನೆಟ್ ಮೀಟಿಂಗು ಪ್ರಪ್ರಥಮ ಬಾರಿಗೆ ಚಾಮರಾಜನಗರ ಜಿಲ್ಲೆನಲ್ಲಿ, ಅದರಲ್ಲೂ ಮಲೆಮಹದೇಶ್ವರ ಬೆಟ್ಟ, ಹನೂರು ತಾಲೂಕು ನಮ್ಮ ಚಾಮರಾಜನಗರ ಜಿಲ್ಲೆನಲ್ಲೇ ಅತ್ಯಂತ ಹಿಂದುಳಿದ ತಾಲೂಕು, ಜೊತೆಗೆ ಅದಕ್ಕೆ ಬಾರ್ಡರ್ನಲ್ಲಿರುವಂಥ ತಾಲೂಕು ಕೂಡ. ಎಲ್ಲ ಒಂದು ರೀತಿ ವ್ಯವಸ್ಥೆಗಳು ನಾವು ಮಾಡ್ಕೊಂಡಿದ್ದೇವೆ. ಈಗಾಗಲೇ 2-3 ಬಾರಿ ಅದು ಮುಂದೂಡಿಕೆ ಆಯಿತು. ಸೊ ಅದಕ್ಕೆ ಮುಂಚೆನೆ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ವಿ. ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಸ್ವಲ್ಪ ಡೆವಲಪ್ಮೆಂಟಲ್ ನೀಡ್ಸ್ ಜಾಸ್ತಿ ಇರೋದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಉಸ್ತುವಾರಿ ಸಚಿವರು ಮಹದೇವಪ್ಪ ಸರ್ ಮತ್ತೆಲ್ಲ ಶಾಸಕರುಗಳು ಅವರೆಲ್ಲ ಅಧ್ಯಕ್ಷತೆಯಲ್ಲಿ ಹಲವಾರು ಮೀಟಿಂಗ್ಗಳು, ಚರ್ಚೆಗಳು ನಡೆದಿದೆ. ಪ್ರಪೋಸಲ್ ಕೂಡ ರೆಡಿ ಮಾಡಿದ್ದೀವಿ. ನಮಗೆ ಇರಿಗೇಷನ್ನು, ಟ್ರೈಬಲ್ ಹೌಸಿಂಗು, ರಸ್ತೆಗಳು, ಪ್ರವಾಸೋದ್ಯಮ, ಸೊ ಈ ರೀತಿ ಕೆಲವು ಕಡೆ ತುಂಬಾನೇ ಹಣ ಬೇಕಾಗಿರುವಂಥದ್ದು, ಡೆವಲಪ್ಮೆಂಟಲ್ ನೀಡ್ಸ್ ಇರೋದಿದೆ. ಆ ಪ್ರಪೋಸಲ್ಗಳು ಕೂಡ ನಾವು ಸ್ಟೇಟ್ನಲ್ಲಿ ಬೇರೆ ಬೇರೆ ಇಲಾಖೆಗಳಿಗೆ ಕಳಿಸಿದ್ದೀವಿ. ಅದು ಕೂಡ ರಿವ್ಯೂನಲ್ಲಿ ಇದೆ. ಅದು ಅನೌನ್ಸ್ ಆದರೆ ನಮ್ಮ ಜಿಲ್ಲೆಗೆ, ನಮ್ಮ ಜಿಲ್ಲೆ ಜನರಿಗೆ ತುಂಬಾನೇ ಒಂದು ಅನುಕೂಲ.